ಕೇವಲ ಮೂರು ರೂಪಾಯಿಯ ಈ ವಿಟಮಿನ್ ಇ ಕ್ಯಾಪ್ಸೂಲ್ ನಿಮ್ಮ ಮುಖದ darkspots, ಪಿಗ್ಮೆಂಟೇಷನ್ ಮತ್ತು ಯಾವುದೇ ರೀತಿಯ ಡಿಸ್ಕಲರೇಷನ್ ಇದ್ದರೂ ಅದನ್ನು ನಿವಾರಿಸುತ್ತೆ. ಬಿಸಿಲಿನಲ್ಲಿ ಓಡಾಡಿ ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗಿದ್ರೆ ಅದನ್ನು ರಿಪೇರ್ ಮಾಡುವಂತಹ ಕೆಲಸ ಮಾಡುತ್ತೆ ಈ ಮೂರು ರೂಪಾಯಿಯ ವಿಟಮಿನ್ ಇ ಕ್ಯಾಪ್ಸೂಲ್. ನಿಮ್ಮ ಮುಖ ಗ್ಲೋಯಿಂಗ್ ಆಗಬೇಕಾ, ಹೆಲ್ದಿ ಆಗಬೇಕಾ? ಈ ಚಳಿಗಾಲದಲ್ಲಿ ಯಾವುದೇ ರೀತಿಯ ಚರ್ಮದ ಸಮಸ್ಯೆ ನಿಮ್ಮನ್ನು ಕಾಡಬಾರ್ದಾ? ಮುಖದ ಸುಕ್ಕು, ನೆರಿಗೆ ಮತ್ತು ಚಳಿಗಾಲದ ಈ ಡ್ರೈನೆಸ್ನಿಂದ ನಿಮ್ಮ ಸ್ಕಿನ್ ಹಾಳಾಗದೆ ಇರೋ ಹಾಗೆ ಮಾಡಬೇಕಾ? ಹಾಗಾದರೆ ಇವತ್ತಿಂದಲೇ ಈಗಿಂದಲೇ ಈ ವಿಟಮಿನ್ ಇ ಕ್ಯಾಪ್ಸೂಲನ್ನು ಬಳಸಲಿಕ್ಕೆ ಶುರು ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲನ್ನು ಬಳಸುವ ಕ್ರಮ ಹೇಗೆ, ಹೇಗೆಲ್ಲ ಬಳಸಿದರೆ ನಿಮ್ಮ ಸ್ಕಿನ್ನಿನ ಯಾವೆಲ್ಲ ಸಮಸ್ಯೆಗಳಿಂದ ಪರಿಹಾರ ಪಡ್ಕೊಳ್ಬೋದು ಅಂತ ಡೀಟೇಲ್ನಲ್ಲಿ ಹೇಳ್ತೀನಿ. Are you ready? ಬನ್ನಿ ಹಾಗಾದರೆ ವಿಟಮಿನ್ ಇ ಕ್ಯಾಪ್ಸೂಲ್ ಏನೆಲ್ಲ ಮ್ಯಾಜಿಕ್ ಮಾಡುತ್ತೆ, ಇದನ್ನು ಎಫೆಕ್ಟಿವ್ ಆಗಿ ಬಳಸೋದು ಹೇಗೆ ಅಂತ ತಿಳ್ಕೊಳ್ಳೋಣ. Welcome to the channel friends. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇನ್ನು ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ದವರಿಗೆ ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸಿಂಧು ಅಂತ. ಈ ಚಾನಲ್ನಲ್ಲಿ ನಾನು ಹೋಮ್ ಮೇಡ್ ರೆಮಿಡೀಸ್ಗಳನ್ನು ಶೇರ್ ಮಾಡ್ತೀನಿ. ನಮ್ಮ ಸ್ಕಿನ್ ಕೇರ್ ಮತ್ತು ಹೇರ್ ಕೇರ್ ಸಮಸ್ಯೆಗಳಿಗೆ ಮನೇಲೇ ಸಿಗುವ ವಸ್ತುಗಳಿಂದ ಎಫೆಕ್ಟಿವ್ ಆಗಿ ಪರಿಹಾರ ಪಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಸೊ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಪುಟ್ಟ ಫ್ಯಾಮಿಲಿಯ ಪಾರ್ಟ್ ಆಗಿ. ಓಕೆ, ಇನ್ನು ನಮ್ಮ ರೆಗ್ಯುಲರ್ ವ್ಯೂವರ್ಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಆಯಿತಾ ಫ್ರೆಂಡ್ಸ್? ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ವಿಟಮಿನ್ ಇ ಕ್ಯಾಪ್ಸೂಲನ್ನು ಬಳಸಿ ನಮ್ಮ ಸ್ಕಿನ್ನಿನ ಆಲ್ಮೋಸ್ಟ್ ಆಲ್ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದು ಹೇಗೆ ಮತ್ತು ಪರಿಹಾರ ಕಂಡುಕೊಳ್ಳೋದಷ್ಟೇ ಅಲ್ಲದೆ ಆ ಸಮಸ್ಯೆ ಮತ್ತೆ ಬರದ ಹಾಗೆ ನೋಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ತೀನಿ. ಚಳಿಗಾಲ ಸ್ಟಾರ್ಟ್ ಆಗಿದೆ, ಸ್ಕಿನ್ನಿನ ಸಮಸ್ಯೆಗಳು ಕೂಡ ಒಂದೊಂದಾಗಿ ಸ್ಟಾರ್ಟ್ ಆಗ್ತಾ ಇದೆ. ಸ್ಕಿನ್ ಡ್ರೈ ಆಗೋದು, ಫ್ಲೇಕಿನೆಸ್ನ ಸಮಸ್ಯೆ ಅಂದರೆ ನಮ್ಮ ಚರ್ಮದ ಮೇಲ್ಪದರ ಕಿತ್ಕೊಂಡು ಬರೋದು, ರಿಂಕಲ್ಸ್, ಸ್ಕಿನ್ ಕಪ್ಪಾಗೋದು ಎಕ್ಸೆಟ್ರಾ. ಎಸ್ಪೆಷಲಿ ಮೂವತ್ತು ವರ್ಷದ ನಂತರದವರಲ್ಲಂತೂ ತುಂಬ ಸಮಸ್ಯೆ ಕಾಡುತ್ತೆ. ಸ್ಕಿನ್ನಲ್ಲಿ ಪೋಷಣೆ ಕೊರತೆ ಇರುತ್ತಲ್ವಾ, ಹಾಗಾಗಿ ಚಳಿಯ ಎಫೆಕ್ಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಸ್ಕಿನ್ನಿಗೆ ಬೇಕಾಗಿರುವ ಪೋಷಣೆಯನ್ನು ಪ್ರೊವೈಡ್ ಮಾಡಿದರೆ ಈ ಚಳಿಗಾಲದಲ್ಲಿ ನಿಮಗೆ ಸ್ಕಿನ್ನಿನ ಸಮಸ್ಯೆನೇ ಬರಲ್ಲ. ಮತ್ತು ಆ ಸ್ಕಿನ್ನಿಗೆ ಉತ್ತಮವಾದ ಪೋಷಣೆ ಕೊಡುವಂತಹ ಚೀಪ್ ಆ್ಯಂಡ್ ಬೆಸ್ಟ್ ವಸ್ತು ಅಂದರೆ ಈ vitamin E capsule. Vitamin E capsule ಒಂದು ನ್ಯಾಚುರಲ್ ಮಾಯಿಶ್ಚರೈಸರ್ ಆಗಿ ವರ್ಕ್ ಮಾಡುತ್ತೆ friends. Not only that but also skin damage ಆಗದ ಹಾಗೆ ನೋಡ್ಕೊಳ್ಳುತ್ತೆ, ಸ್ಕಿನ್ನಿಗೆ ಪೋಷಣೆ ಕೊಡುತ್ತೆ ಮತ್ತು ರಿಂಕಲ್ಸ್, ಡ್ರೈನೆಸ್ನಂತಹ ಸಮಸ್ಯೆಗಳು ಬಾರದ ಹಾಗೆ ತಡೆಯುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿರುವ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ನಿಮ್ಮ ಸ್ಕಿನ್ನಿಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗದ ಹಾಗೆ ಕಾಪಾಡುತ್ತೆ. ಒಂದು ವೇಳೆ ಸನ್ ಎಕ್ಸ್ಪೋಜರ್ನಿಂದ ಡ್ಯಾಮೇಜ್ ಆಗಿದ್ರೆ ಸ್ಕಿನ್ನನ್ನು ರಿಪೇರ್ ಮಾಡುವ ಕೆಲಸ ಕೂಡ ಮಾಡುತ್ತೆ ಅಲ್ವಾ? ವಿಟಮಿನ್ ಇ ಕ್ಯಾಪ್ಸೂಲ್ ಎಷ್ಟು ಗ್ರೇಟ್ ಆಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗಾದರೆ ನೀವು ಕೂಡ ಯಾಕೆ ರೆಗ್ಯುಲರ್ ಆಗಿ ನಿಮ್ಮ ಸ್ಕಿನ್ ಕೇರ್ನಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲನ್ನು ಬಳಸಬಾರ್ದು ಅಲ್ವಾ? ಬನ್ನಿ ಹಾಗಾದರೆ ಬೇಗ ಬೇಗ ಈ ರೆಮಿಡಿಗಳ ಬಗ್ಗೆ ತಿಳ್ಕೊಳ್ಳೋಣ.
ಮೊದಲನೇದಾಗಿ ಯಾರ್ಯಾರಿಗೆ ಡಿಸ್ಕಲರೇಷನ್ನ ಸಮಸ್ಯೆ ಇದೆ, darkspots, ಪಿಗ್ಮೆಂಟೇಷನ್ನ ಸಮಸ್ಯೆ ಇದೆ, ಅವರು ಈ ಎರಡು ರೆಮಿಡೀಸ್ಗಳನ್ನು ರೆಗ್ಯುಲರ್ ಆಗಿ ಟ್ರೈ ಮಾಡಿ. ರೆಗ್ಯುಲರ್ ಆಗಿ ಮಾಡಿದರೆ ತುಂಬ ಒಳ್ಳೆಯದು. ಆಗಿಲ್ಲ ಅಂದರೆ ವಾರದಲ್ಲಿ ಒಂದು ಎರಡರಿಂದ ಮೂರು ಸಲವಾದರೂ ರಿಲೀಜಿಯಸ್ಲಿ ಫಾಲೋ ಮಾಡಬೇಕಾಗತ್ತೆ ಒಂದು ಹದಿನೈದು ದಿನಗಳ ತನಕ. ಮತ್ತು ಚೇಂಜಸ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಅದರ ನಂತರ ನೀವೇ ಅದನ್ನು ಬಳಸಲಿಕ್ಕೆ ಶುರು ಮಾಡ್ತೀರಾ. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ ಆ ರೆಮಿಡಿ, ಆಯಿತಾ? ಈ ರೆಮಿಡಿ ಮಾಡಲಿಕ್ಕೆ ಮೊದಲನೇದಾಗಿ ಒಂದು ಬೌಲನ್ನು ತಗೊಳ್ಳಿ ಮತ್ತು ಅದಕ್ಕೆ ಸೇರಿಸಿ ಒಂದು ಎರಡರಿಂದ ಮೂರು ಚಮಚ ಟೊಮೆಟೊ ರಸ. ಟೊಮೆಟೊ ರಸ ಹಚ್ಚೋದ್ರಿಂದ ಯಾರಿಗೆಲ್ಲ ಇಚಿನೆಸ್ ಸ್ಟಾರ್ಟ್ ಆಗುತ್ತೆ, ಅಲರ್ಜಿ ಸ್ಟಾರ್ಟ್ ಆಗುತ್ತೆ ಅಂಥವರು ಕಿತ್ತಳೆ ಹಣ್ಣಿನ ರಸವನ್ನು ಕೂಡ ತಗೊಳ್ಬೋದು. ಕಿತ್ತಳೆ ಹಣ್ಣು ಇಲ್ಲ ಅಂದರೆ ಓಕೆ, ಟೊಮೆಟೊ ರಸವನ್ನೇ ತಗೊಳ್ಳಿ. ಎರಡರಲ್ಲೂ ವಿಟಮಿನ್ ಸಿ ಇರುತ್ತೆ. ಸೊ ಎರಡರಲ್ಲಿ ಯಾವುದು ಅವೈಲಬಲ್ ಇದೆ ಅದನ್ನು ತಗೊಳ್ಳಿ, ಒಂದು ಎರಡು ಮೂರು ಚಮಚ. ಈಗ ಅದಕ್ಕೆ ಸೇರಿಸಿ ಒಂದು ಚಮಚ ಅಕ್ಕಿ ಹಿಟ್ಟು ಮತ್ತು ಒಂದು ಕ್ಯಾಪ್ಸೂಲ್ ವಿಟಮಿನ್ ಇ ಆಯಿಲ್. ಈಗ ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಮ ಮುಖಕ್ಕೆ ಹಚ್ಕೊಳ್ಳಿ. ಇದನ್ನು ಮುಖಕ್ಕೆ ಮಾತ್ರ ಅಲ್ಲ, ಎಲ್ಲೆಲ್ಲಿ ನಿಮಗೆ ಡಿಸ್ಕಲರೇಷನ್ನ ಸಮಸ್ಯೆ ಇದೆ ಅಲ್ಲೆಲ್ಲ ಹಚ್ಕೊಳ್ಬೋದು. ಅಂದರೆ ನಿಮ್ಮ ಕೈ ಕಾಲು, ಕುತ್ತಿಗೆ, ಬಿಸಿಲಿನಿಂದ ಸ್ಕಿನ್ ಎಲ್ಲೆಲ್ಲ ಕಪ್ಪಾಗಿದೆ ಅಲ್ಲೆಲ್ಲ ಚೆನ್ನಾಗಿ ಅಂದರೆ ಈವನ್ ಆಗಿ ಹಚ್ಕೊಂಡು ಒಂದು ಹತ್ತು ನಿಮಿಷ ಹಾಗೆ ಬಿಡಿ. ಹತ್ತು ನಿಮಿಷದ ನಂತರ ಮುಖವನ್ನು ಚೆನ್ನಾಗಿ ವಾಶ್ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಎಷ್ಟು ಸ್ಮೂತಾಗಿ ಫೀಲ್ ಆಗುತ್ತೆ ನಿಮಗೆ. ಓಕೆ, ಈಗ ನೆಕ್ಸ್ಟ್ ರೆಮಿಡಿ ಮಾಡಲಿಕ್ಕೆ ನಿಮಗೆ ಬೇಕಾಗತ್ತೆ ಒಂದು ಎರಡರಿಂದ ಮೂರು ಚಮಚ ಆಲೂಗಡ್ಡೆ ರಸ. ಈಗ ಅದಕ್ಕೆ ಆ್ಯಡ್ ಮಾಡಿ ಒಂದು ಚಮಚ ಕಡಲೆ ಹಿಟ್ಟು ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ. ನೆಕ್ಸ್ಟ್ ಅದಕ್ಕೆ ಆ್ಯಡ್ ಮಾಡಿ ಒಂದು ಕ್ಯಾಪ್ಸೂಲ್ ವಿಟಮಿನ್ ಇ ಆಯಿಲ್. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈವನ್ ಆಗಿ ನಿಮ್ಮ ಮುಖಕ್ಕೆ ಹಚ್ಕೊಂಡು ಸ್ಮೂತಾಗಿ ಮಸಾಜ್ ಮಾಡಿ ಒಂದೆರಡು ನಿಮಿಷದ ತನಕ ಮತ್ತು ಹಾಗೆ ಡ್ರೈ ಆಗಲಿಕ್ಕೆ ಬಿಡಿ. ಡ್ರೈ ಆದ ನಂತರ ಅಂದರೆ ಒಂದು ಹತ್ತು ಹದಿನೈದು ನಿಮಿಷದ ನಂತರ ಮುಖವನ್ನು ಚೆನ್ನಾಗಿ ವಾಶ್ ಮಾಡಿ ಪ್ಯಾಕನ್ನು ರಿಮೂವ್ ಮಾಡಿ. ನೋಡಿ ನಿಮ್ಮ ಮುಖ ಎಷ್ಟು ಗ್ಲೋಯಿಂಗ್ ಆಗುತ್ತೆ ಅಂತ. ರೆಗ್ಯುಲರ್ ಆಗಿ ಹೀಗೆ ಮಾಡ್ತಾ ಇದ್ರೆ ನೋಡಿ ನಿಮ್ಮ ಸ್ಕಿನ್ ಎಷ್ಟು ಹೆಲ್ದಿ ಆಗುತ್ತೆ ಅಂತ. ಓಕೆ, ಇದಾಯಿತು darkspots ಮತ್ತು ಡಿಸ್ಕಲರೇಷನ್ ಸಮಸ್ಯೆಗೆ ಪರಿಹಾರ. ಈಗ ಡ್ರೈ ಸ್ಕಿನ್ ಅಥವಾ ಫ್ಲೇಕಿ ಸ್ಕಿನ್ನ ಸಮಸ್ಯೆ ಇದ್ದವರಿಗೆ, ಅಂದರೆ ಡ್ರೈನೆಸ್ನಿಂದಾಗಿ ಸ್ಕಿನ್ನಿನ ಸಿಪ್ಪೆ ಕಿತ್ತು ಬರುತ್ತಲ್ವಾ, ಅಂಥ ಸಮಸ್ಯೆ ಇದ್ದವರು ಖಂಡಿತ ಈ ರೆಮಿಡಿಯನ್ನು ಟ್ರೈ ಮಾಡಲೇಬೇಕು. ಇದನ್ನು ಮಾಡಲಿಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ವೆರಿ ಸಿಂಪಲ್. ಮೊದಲಿಗೆ ಒಂದು ಎರಡು ಚಮಚ ತೆಂಗಿನ ಎಣ್ಣೆಯನ್ನು ತಗೊಳ್ಳಿ ಮತ್ತು ಅದಕ್ಕೆ ಸೇರಿಸಿ ಒಂದು ಕ್ಯಾಪ್ಸೂಲ್ ವಿಟಮಿನ್ ಇ ಆಯಿಲ್ ಮತ್ತು ಎವ್ರಿ ಡೇ ವಿದೌಟ್ ಫೇಲ್ ರಾತ್ರಿ ಮಲಗುವ ಮೊದಲು ಈ ಎಣ್ಣೆಯನ್ನು ಚೆನ್ನಾಗಿ ನಿಮ್ಮ ಮುಖ, ಕೈಕಾಲು ಎಲ್ಲ ಕಡೆ ಹಚ್ಕೊಂಡು ಸ್ಮೂತಾಗಿ ಮಸಾಜ್ ಮಾಡಿ. ನೆಕ್ಸ್ಟ್ ಡೇ ನೋಡಿ ನಿಮ್ಮ ಸ್ಕಿನ್ ಎಷ್ಟು ಸಾಫ್ಟ್ ಆಗುತ್ತೆ ಅಂತ. ಒಂದೆರಡು ದಿನ ಹಚ್ಕೊಂಡು ಸ್ಕಿನ್ ಯಾವತ್ತೂ ಕೂಡ ಸಾಫ್ಟ್ ಆಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ರೆಗ್ಯುಲರ್ ಆಗಿ ಹಚ್ಕೊಳ್ಳಿ ಮತ್ತು ಈ ಚಳಿಗಾಲ ಪೂರ್ತಿ ನಿಮ್ಮ ಸ್ಕಿನ್ ಡ್ರೈ ಆಗದ ಹಾಗೆ ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಟಮಿನ್ ಇ ಆಯಿಲ್ ಹಚ್ಕೊಳ್ಳೋದ್ರಿಂದ ಎಷ್ಟು ಬೆನಿಫಿಟ್ಸ್ ಇದೆಯೋ ಅದಕ್ಕಿಂತ ಜಾಸ್ತಿ ಬೆನಿಫಿಟ್ಸ್ ತಿನ್ನೋದ್ರಿಂದ ಇದೆ.
ಸೊ ಇದರ ಕಂಪ್ಲೀಟ್ ಬೆನಿಫಿಟ್ಸ್ ಪಡ್ಕೊಳ್ಬೇಕಾದ್ರೆ ಇದರ ಇಂಟೇಕ್ ಹೇಗೆ ಅಂತ ತಿಳ್ಕೊಳ್ಬೇಕಾಗತ್ತೆ. ಅವರವರ ದೇಹ ಪ್ರಕೃತಿಗೆ ತಕ್ಕಂತೆ, ಅವರವರ ಅವಶ್ಯಕತೆಗೆ ತಕ್ಕಂತೆ ಈ ವಿಟಮಿನ್ ಇ ಕ್ಯಾಪ್ಸೂಲನ್ನು ತಗೊಳ್ಬೇಕಾಗತ್ತೆ. ಸೊ ಅದಕ್ಕೆ ನೀವು ನಿಮ್ಮ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕಾಗತ್ತೆ. ಯೂಶ್ವಲಿ ಅವರು ಕೂಡ ಪ್ರತಿದಿನ ಒಂದು ಕ್ಯಾಪ್ಸೂಲನ್ನು ತಗೊಳ್ಳೋಕೆ ಸಜೆಸ್ಟ್ ಮಾಡ್ತಾರೆ. ಬಟ್ ಯಾವುದಕ್ಕೂ ನೀವು ನಿಮ್ಮ ಡಾಕ್ಟರನ್ನು ಕನ್ಸಲ್ಟ್ ಮಾಡೋದು ಉತ್ತಮ ಈ ವಿಷಯದಲ್ಲಿ. ಇನ್ನು ಬಾಕಿ ನಾನು ಹೇಗೂ ವಂಡರ್ಫುಲ್ ಆಗಿರುವ ರೆಮಿಡೀಸ್ಗಳನ್ನು ಹೇಳಿದ್ದೀನಿ. They are very effective. ಒಂದೇ ಒಂದು ಸಲ ಅವುಗಳನ್ನು ಟ್ರೈ ಮಾಡಿ ನೋಡಿ, ಖಂಡಿತ ಅದರ ರಿಸಲ್ಟ್ ಇಷ್ಟ ಆಗುತ್ತೆ ನಿಮಗೆ. ಓಕೆ, ಆ್ಯಂಡ್ ನಿಮ್ಮ ಎಕ್ಸ್ಪೀರಿಯನ್ಸನ್ನು ನಮ್ಮ ಜೊತೆ ಹಂಚ್ಕೊಳ್ಳೋದನ್ನು ಖಂಡಿತ ಮರಿಬೇಡಿ, ಆಯಿತಾ? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡದೆ ಹೋಗಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಮತ್ತು ನಮ್ಮ ಪುಟ್ಟ ಫ್ಯಾಮಿಲಿಯ ಪಾರ್ಟ್ ಆಗಿ. Okay, thank you.